ಚಿತ್ರದುರ್ಗ ನಗರದಲ್ಲಿ ಮತಧಾನ ಪ್ರಕ್ರಿಯೆ ಆರಂಬವಾಗಿದ್ದು ಮತದಾರ ತನ್ನ ಮತ ಚಲಾಯಿಸಿದ್ದಾನೆ. ಚಿತ್ರದುರ್ಗ ನಗರದ ಜೋಗಿಮಟ್ಟಿ ರಸ್ತೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ 104 ಮತ್ತು 105ರಲ್ಲಿ ಮತದಾನ ಪ್ರಕ್ರಿಯೆ ಆರಂಬವಾಗಿದ್ದು ಏಪ್ರಿಲ್ 26ರ ಶುಕ್ರವಾರ ಬೆಳಗ್ಗೆ 7 ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಬವಾಗಿದ್ದು ಮತದಾರರು ಬೆಳಗ್ಗೆಯಿಂದಲೇ ಕಾದು ಕುಳಿತಿದ್ದು ಮತದಾನ ಮಾಡಲು ಕಾಯುತ್ತಿದ್ದ ದೃಶ್ಯ ಕಂಡುಬಂದಿತು. ಇನ್ನು ಸಮಯ 7 ಆಗುತ್ತಿದ್ದಂತೆ ಮತದಾನ ಕೇಂದ್ರದ ಒಳಗೆ ಹೋದ ಮತದಾರರು ಸಂತಸದಿಂದ ಮತ ಚಲಾವಣೆ ಮಾಡಿದ್ದು ಹೊರಬಂದ ಮತದಾರರು ಕೈ ಬೆರಳಿಗೆ ಹಚ್ಚಿದ್ದ ಶಾಹಿಯನ್ನು ತೋರಿಸಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಮತದಾನ ಕೇಂದ್ರದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ನಿಯೋಜನೆ ಮಾಡಿದ್ದು ಕೂಡ ಕಂಡುಬಂದಿದ್ದು ಒಟ್ಟಾರೆ ಕೋಟೆನಾಡು ಚಿತ್ರದುರ್ಗ ನಗರದಲ್ಲಿ ಮತದಾರ ತನ್ನ ಮತ ಚಲಾವಣೆ ಆರಂಬಿಸಿದ್ದಾನೆ.
1096 S Sangeetha AM.
Sangeethamma.
605 Saraswati Rajgopal Nayak.
ಒಂದು ನಿಮಿಷ. ಚೆನ್ನಾಗಿದೆ ಸರ್ ಪ್ರತಿಕ್ರಿಯೆ.
735 ಎಪಿಕ್ ಬ್ರಹ್ಮ ಪೂರ್ಣಿಮಾ. ಮೊಹಮ್ಮದ್ ಯಾಸಿರ್.